ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಮೈಸೂರು ಜಿಲ್ಲೆ ಎಂಥದ್ದು ಇದು ಸಾಲಿಗ್ರಾಮ ತಾಲೂಕು ಚುಂಚನಕಟ್ಟೆ ಹೋಬಳಿ. ಯಾವುದು ಚುಂಚನಕಟ್ಟೆನಾ?
ಹಾಂ,
ಚುಂಚನಕಟ್ಟೆ ಹೋಬಳಿ ಹಾಡ್ಯದಲ್ಲಿದ್ದೀವಿ.
ಹಾಂ ಹಾಂ
ಸೊ ಹೊಯ್ಸಳ ಅಂತ ಅವ್ರದ್ದು ಶುಂಠಿ ನೋಡಲಿಕ್ಕೆ ಬಂದು ಔಷಧಿ ತೊಗೊಂಡೇ ಬಂದಿದ್ದೀನಿ. ಸೊ ಲಾಸ್ಟ್ ವಿಸಿಟ್ ಬಂದಾಗ ಫುಲ್ ವೈಟ್ ಇತ್ತು, ಒಂದು ಗೊಬ್ಬರ ಕೊಡೋಕೆ ಹೇಳಿದ್ದೆ. ಪೂರ್ತಿ ಅಂದರೆ ಪೂರ್ತಿ ಎಲ್ಲ ವೈಟಾಗಿ ಹೋಗಿತ್ತು ಅಲ್ವಾ?
ಹಾಂ, ಫುಲ್ಲು ವೈಟ್ ಆಗಿತ್ತು.
ಹ್ಞೂ, ಇಷ್ಟು ಕಾಣಿಸ್ತಿರ್ಲಿಲ್ಲ.
ಹಾಂ,
ಸೊ ಫುಲ್ ವೈಟಾಗಿ ಹಿಂಗಿತ್ತು ಹಿಂಗೆ ಅವತ್ತು ಬಂದಾಗ
ಇನ್ನೂ ಒಂದೊಂದು ಚಿಕ್ಕದಾಗೇ ಇತ್ತು.
ನೋಡಿ, ಹಿಂಗಿತ್ತು ಹಿಂಗೆ. ಸೊ ಇವತ್ತ ಇಷ್ಟು ಬದಲಾವಣೆ ಪ್ರಾರಂಭ ಆಗೈತೆ. ಹುಳ ತಿಂತೈತಲ್ರಿ.
ಹ್ಞೂ,
ಈಗ ನಾವು ಗೊಬ್ಬರ ಕೊಟ್ಟು ಗೊಬ್ಬರ ಕೊಟ್ಟು ಎಷ್ಟು ದಿನ ಆಯಿತು?
ಎಂಟು ದಿನ ಆಯಿತು.
ಎಂಟು ದಿನಕ್ಕೆ ಇಷ್ಟು ಬದಲಾವಣೆ ಆಗೈತೆ. ಸೊ ಇವತ್ತು ಸ್ಪ್ರೇ ಎಲ್ಲ ಕೊಟ್ಸೋಕೆ ಬಂದಿದ್ದೀನಿ. ಸ್ಪ್ರೇ ಎಲ್ಲ ಕೊಟ್ಮೇಲೆ ಆಟೋಮೆಟಿಕಲಿ ಶುಂಠಿಗೆ ಫುಲ್ಲು ರೆಡಿ ಆಗುತ್ತೆ. ಮೇಲೆಲ್ಲ ಫುಲ್ ರೆಡಿ ಆಗೋೈತೆ.
ಹಾಂ, ಮೇಲೆಲ್ಲ ಚೆನ್ನಾಗೈತೆ. ಇಲ್ಲಿ ಒಂದು ಸ್ವಲ್ಪ ಮಣ್ಣು ತೆಗ್ದಿದ್ವಿ ಈಗ.
ಹ್ಞೂ ಹ್ಞೂ
ಎಲ್ಲ ಚೆನ್ನಾಗೈತೆ.
ಎಲ್ಲ ರೆಡಿ ಆಗೈತಲ್ಲ. ಒಟ್ಟಾಗಿ ಬದಲಾವಣೆ ಆಗೈತೆ ನಿಮ್ಮ ಪ್ರಕಾರ.
ಹ್ಞೂ, ಬದಲಾಗೈತೆ.
ಹ್ಞೂ,
ಅದೇ ಸರ್, ಅಲ್ಲ ಅದು ನಂದು ಇದು ಆ ಥರ ಏನಾಗಿದೆ.
ಅದು ಬಿಸ್ಲೇಟ್ ತಿಂದಿರೋದು ಬಿಟ್ರೆ ಅದೇನಾಗಲ್ಲ. ಇನ್ನೊಂದು ತಿಂಗಳು ಬಿಟ್ಟು ಶುಂಠಿ ನೋಡಿ ಆಮೇಲೆ ಹೇಳ್ರಿ ನನಗೆ. ನೆರಳಲ್ಲಿ ಶುಂಠಿ ಬೆಳವಣಿಗೆ ಬರುತ್ತೆ, ಬಟ್ ಇಳುವರಿ ಬರಲ್ಲ.
ಹಾಂ
ಹೊಲ್ದಲ್ಲಿ ಹಂಗಲ್ಲ ನೋಡ್ರಿ, ಇದು ಪೂರ್ತಿ ವೈಟ್ ಇತ್ತು ಅವತ್ತು ಬಂದಾಗ.
ಹಾಂ,
ಫೋಟೋ ಐತಲ್ಲ ನಿಮ್ಮ ಹತ್ರ, ಫೋಟೋ ಕಳಿಸಿ ಅರ್ಜೆಂಟಾಗಿ.
ಆಯ್ತು. ಹ್ಞೂ ಹ್ಞೂ
ಇವತ್ತಲೇ ಹೋಗಿ ಯಾವ ಕೆಲಸ ಹೆಂಗಾರು ಇರಲಿ, ಈ ಸ್ಪ್ರೇ ಕೊಡೋದ್ಕಿಂತ ಮುಂಚೆ
ಹ್ಞೂ,
ಇದನ್ನು ತರಗ್ಮಾರಿ ಸ್ಟಾರ್ಟ್ ಆಗ್ಬಿಡುತ್ತೆ. ಏನೋ ಒಂದು ಹೇಳ್ತೀನಿ, ಅದು ತಂದು ಕೊಡಿ ಫಸ್ಟ್. ನೋಡಿ ಹಿಂಗಿರಬೇಕಿತ್ತು ಎಲ್ಲ.
ಅದೇ ಆ ಥರ ಇರಬೇಕಾಗಿತ್ತು.
ಒಟ್ಟು ಇದು ಫುಲ್ ಚೇಂಜ್ ಆಯ್ತು, ಇದು ಫುಲ್ ಫುಲ್ ವೈಟ್ ಇತ್ತು. ಹ್ಞೂ ನೋಡಿ ನಾಲ್ಕು ಬೆಡ್ ಹೆಂಗೆ ಕವರ್ ಐತೆ, ಇದು ಕವರ್ ಆಗುತ್ತೆ.
ಹಂಗೆ ಫುಲ್ ಆದಂಗೆ.
ಹ್ಞೂ ರೆಡಿ ಆಗುತ್ತೆ ಬನ್ನಿ. ಇನ್ನೂ ಒಂದು ಸ್ಪ್ರೇನೂ ಕೊಟ್ಟಿಲ್ಲ ಇದಕ್ಕೆ. ಆತ್ಮೀಯ ರೈತ ಬಂದವರೇ ಹೇಳಿ, ಸ್ಪ್ರೇ ಕೊಟ್ಟಿದ್ದೀರಾ?
ಇಲ್ಲ ಇಲ್ಲ, ಸ್ಪ್ರೇ ಕೊಟ್ಟಿಲ್ಲ.
ಏನೇನು ಕೊಟ್ಟಿದ್ದೀರಾ? ಒಂದು ಗೊಬ್ಬರ ಕೊಟ್ಟಿದ್ದೀರಾ ಅಷ್ಟೇ.
ಹಾಂ, ಇಪ್ಪತ್ತು ಇಪ್ಪತ್ತು ಗೊಬ್ಬರ ಮತ್ತು ನೀವು ಹೇಳಿದ್ದು ಜಿಂಕು ಫೆರಸ್ಸು
ಹ್ಞೂ ಹ್ಞೂ ಮೈಕ್ರೋನ್ಯೂಟ್ರಿಯೆಂಟ್ಸ್ ಮಿಕ್ಸ್ ಕೊಟ್ಟಿದ್ದೀರಾ.
ಅಷ್ಟೇ. ಏನು? ಹಾಂ
ಕೊಡ್ತಿದ್ದಂಗೆ ಶುಂಠಿ ಚೇಂಜ್ ಐತೆ.
ಹಾಂ, ಇರೋದು ಹಂಗೆ ಏನು ತೊಂದರೆ ಇಲ್ಲ.
ಹ್ಞೂ ನೋಡಿ, ಈ ಈ ಪಟ್ಟೆ ಇದ್ದಂಗೆ ಇದ್ದು ಬಿಟ್ಟಿದ್ರೆ ಸಾಕಾಗಿರೋದು ನಿಮಗೆ ಅಲ್ವಾ?
ಹಾಂ
ಅದು ಚೇಂಜ್ ಆಯ್ತು ಬನ್ನಿ, ಸ್ಪ್ರೇ ಕೊಟ್ಟು ಇದು ಮಾಡಿದರೆ.
ಅರ್ಜೆಂಟಾಗಿ ಹೋಗಿ ಒಂದು ಹತ್ತು ಕೆ ಜಿ ಫೆರಸಲ್ಫೇಟು,
ಹಾಂ ಹಾಂ
ಸರಿನಾ, ತಂದ್ಬಿಟ್ಟು ಯಾವ್ಯಾವ ಗಿಡ
ಹಾಂ ಸರ್, ಅದು ನೀವು ಹೇಳ್ತಾ ಇರೋದು ಫೆರಸ್ಸು ಮೈಸೂರಲ್ಲಿ ಎಲ್ಲೂ ಸಿಗ್ತಾಯಿಲ್ಲ ಅದು.
ಹ್ಞೂ ಇಲ್ಲಿ ಸಿಗುತ್ತೆ ಬರ್ರಿ, ಅಲ್ಲಿಗಿಂತಕ್ಕೆ ಹಾಕ್ರಿ, ಇಲ್ಲೇ ಕಂಪ್ಲಾಪುರಕ್ಕೆ ಬರ್ರಿ, ಇಲ್ಲೇ ಸಿಗುತ್ತವ್ರಿ, ಇಲ್ಲೇ ಇದಕ್ಕೆ ರವಂದೂರಲ್ಲೇ ಸಿಗುತ್ತೆ.
ಇಲ್ಲಿ ಕೇರಳದಲ್ಲೂ ಕೇಳಿದೆ. ಹೌದಾ? ಹಾಂ
ಇಲ್ಲಾಂದರೆ ಕಂಪ್ಲಾ ನಿಮಗೇನು ಸಿಗಲಿಲ್ಲ ಅಂದರೆ ಕಂಪ್ಲಾಪುರಕ್ಕೆ ಬರ್ರಿ, ನಾನು ಕೊಡಿಸ್ತೀನಿ.
ಹಾಂ ಸರಿ.
ನೋಡಿರಿ ಎಲ್ಲೆಲ್ಲಿ ಹಿಂಗೆ ವೈಟ್ ಕಾಣಿಸುತ್ತಲ್ಲ ನಿಮಗೆ,
ಹ್ಞೂ ಹ್ಞೂ ಸರಿ ಸರಿ.
ಅಲ್ಲಲ್ಲಿಗೆ ಮಾತ್ರ ಕೊಡಬೇಕು.
ಹಾಂ, ಫೆರಸ್ ಸಲ್ಫೇಟ.
ಹಾಂ, ಹಿಂಗೆ ಹಸ್ರಿಗಿರೋದಕ್ಕೆಲ್ಲ ಕೊಡೋಕೆ ಹೋಗ್ಬೇಡ್ರಿ, ಲೈಟ್ ಲೈಟಾಗಿ ಮಧ್ಯದಲ್ಲಿ, ಸರಿನಾ?
ಅದೇ ಆ ಗದ್ದೆಲೇ ಜಾಸ್ತಿ ಇರೋದು. ಹಾಂ
ಎಲ್ಲ ಅದಕ್ಕೂ ಕೊಡೋಕೆ ಹೋಗ್ಬೇಡ್ರಿ, ಹಂಗೆ ಹಸ್ರಿರೋದಕ್ಕೆಲ್ಲ ಕೊಡೋಕೆ ಹೋಗ್ಬೇಡ್ರಿ.
ಹಾಂ
ಅದಕ್ಕೆ ಇದು ಮೈಕ್ರೋಮಿಕ್ಸ್ ಕೊಡ್ಕೊಂತೀವಲ್ಲ ಅದೇ ಸಾಕು. ಇಲ್ಲ ಅಂದರೆ ಎಲ್ಲ ಏನಾಗುತ್ತೆ ಅಂದರೆ ಹಿಂಗಾಗುತ್ತೆ, ಇಲ್ಲ ಆಗ್ತಾಯ್ತಲ್ಲ ತರಗು ಹಂಗಾಗುತ್ತೆ.
ಹಾಂ ಹಾಂ ಅದೇ ಹಾಂ
ಇವತ್ತಲೇ ಕುಡ್ಕೋಬೇಕು.
ಹ್ಞೂ
ನೋಡಿರಿ ಇಲ್ಲಿ ಆಗ್ತೈತಲ್ಲ ಎಲ್ಲ, ಹಂಗೆ ಆಗ್ಬಿಡುತ್ತೆ, ಸರಿನಾ?
ಹ್ಞೂ ಸರಿ ಆಯ್ತು
ಇವತ್ತಲೇ ತಂದು ಕೊಡಿ.
ಸರ್. ಇಲ್ಲಿ ಕೊಳೆ ರೋಗ ಏನೇ
ಇಲ್ಲ ಕೊಳೆ ರೋಗ ಎಲ್ಲೂ ಇಲ್ಲ.
ಸರ್, ಈಗ ಮಾಮೂಲಿ ಕೆಮಿಕಲ್ದು ಇದೇನು ಹೊಡೆಯೋದೇನು ಬೇಡವಾ?
ಕೆಮಿಕಲ್ ಅದ್ರ ಜೊತೆ ಕಾಂಬಿನೇಷನ್ ಮಾಡಿಸ್ತೀನಿ ಬರ್ರಿ ನಾನು. ನೀವು ಕೆಮಿಕಲ್ ಏನು ಕೊಡ್ಕೋಬೇಕಂತ ನಾನು ಹೇಳ್ತೀನಿ ಬರ್ರಿ, ಅದರಲ್ಲೂ ಕೆಮಿಕಲ್ಲೇ.
ಅದೇ ಕೊಳೆ ರೋಗ ಒಂದು ಬರ್ದಂಗೆ ಅಷ್ಟೇ, ಇನ್ನೇನಿಲ್ಲ.
ಪ್ರಿಕಾಷನರಿ ನಾನು ಮಾಡಿಸ್ತೀನಿ ಬರ್ರಿ, ಕೊಳೆ ರೋಗ ಬರ್ದಂಗೆ. ಇವತ್ತು ಕೊಟ್ರಿ ಡ್ರೆಂಚಿಂಗ, ಅದರಲ್ಲೇ ನಿಮಗೆ ಫಿಫ್ಟಿ ಪರ್ಸೆಂಟ್ ಕಂಟ್ರೋಲ್ ಆಗೋಗುತ್ತೆ. ಡ್ರೆಂಚಿಂಗಲ್ಲಿ ರೆಸಿಸ್ಟೆನ್ಸ್ ಪವರ್ ಇರುತ್ತೆ, ರೋಗ ನಿರೋಧಕ ಶಕ್ತಿ ಸಿಕ್ಕಾಪಟ್ಟೆ ಬ ಕೊಡುತ್ತೆ ಬೆಳಿಗ್ಗೆ.
ಹ್ಞೂ ಹ್ಞೂ ಹಾಂ
ನಿಮ್ದ್ರಲ್ಲಿ ಎಲ್ಲೂ ಕೊಳೆ ಬರಲ್ಲ ಬರ್ರಿ, ತಲೆ ಕೆಡಿಸ್ಕೊಬೇಡ್ರಿ. ಹ್ಞೂ ಹ್ಞೂ ಮುಂಜಾಗ್ರತೆಗೆ ನೀವು ಇನ್ನೊಂದು ಕೊಡ್ತೀನಿ ಬರ್ರಿ, ನೀವೇ ರೆಡಿ ಮಾಡ್ಕೊಂಡು ಎರಡು ಸತಿ ಡ್ರೆಂಚಿಂಗ್ ಮಾಡೋರಂತೆ, ಅದೇ ನಿಮಗೆ ಜಾಸ್ತಿ ಖರ್ಚಾಗಲ್ಲ.
ಇರಲಿ, ಮುಂಜಾಗ್ರತೆಯಾಗಿ ಅಂತ.
ಹ್ಞೂ ಸರಿ ಆತ್ಮೀಯ ರೈತ ಬಾಂಧವರೇ, ಮುಂದಿನ ವೀಡಿಯೋದಲ್ಲಿ ಮೀಟ್ ಮಾಡೋಣ.